Hi friends, welcome to new day new vlog. ಇವತ್ತು ನಾನು ನನ್ನ ಕಾರ್ನ ಹೇಗೆ ಕ್ಲೀನ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ತುಂಬ ಉಪಯೋಗ ಆಗುತ್ತೆ ಅನಿಸುತ್ತೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ನನ್ನ ಮನೆಯಲ್ಲಿ ಇರುವ ಒಂದು ವ್ಯಾಕ್ಯೂಮ್ ಕ್ಲೀನರ್ನ ಉಪಯೋಗಿಸ್ಕೊಂಡು ಕಾರ್ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಥರ ಒಂದು ವ್ಯಾಕ್ಯೂಮ್ ಕ್ಲೀನರ್ ಇತ್ತು ನಮ್ಮ ಮನೆಯಲ್ಲಿ, ಅದು ನಾನು ಬಳಸ್ತಾ ಇರಲಿಲ್ಲ, ಜಾಸ್ತಿ ಧೂಳು ತೆಗಿಯೋಕ್ಕಷ್ಟೇ ಬಳಸ್ತಾ ಇದ್ದಿದ್ದು. ನೀವು ನೋಡಿರ್ತೀರಾ, ನಾನೊಂದು ಕಾರು ಸರ್ವಿಸಿಂದ ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಿಂದ ನಂಗೆ ಗೊತ್ತಾಯಿತು ನಮ್ಮನೇಲಿರೋ ಇದು ಯೂಸಿಗೆ ಬರುತ್ತೆ ಅಂತ. ಸೊ ಆವಾಗಿಂದ ನಾನು ಮನೆಯಲ್ಲಿ ಈ ಥರ ಇದನ್ನು ಕ್ಲೀನ್ ಮಾಡೋದಕ್ಕೆ ಉಪಯೋಗಿಸ್ಕೊತಾ ಇದ್ದೀನಿ.
ಮಗು ಮನೇಲಿದ್ರೆ ಅದು
ಸೊ ಮನೆಯಲ್ಲಿ ಮಕ್ಕಳಿದ್ರೆ ಅಂತೂ ಕಾರು ಗಲೀಜೋ ಗಲೀಜಾಗ್ಬಿಡುತ್ತೆ. ಅವ್ರು ತಿಂದು ತಿಂದು ಅಲ್ಲಲ್ಲೇ ಬಿಸಾಕ್ತಿರ್ತಾರೆ. ನಮ್ ಹೊರಗಾಕು ಅಂತಂದ್ರೂ ಕೇಳಲ್ಲ, ಒಂದು ಕವರ್ ಇಟ್ಕೊಂಡ್ರು ಅದಕ್ಕೆ ಹಾಕಲ್ಲ. ಒಟ್ಟಿನಲ್ಲಿ ಕಾರು ಅನ್ನೋದು ಗಲೀಜು ಗ್ರಾಚಾರ ಆಗೋಗುತ್ತೆ. ಅದಕ್ಕೋಸ್ಕರ ನಾವು ಸೀಟ್ ಕವರು ಹಾಕ್ಸಿಲ್ಲ ಇನ್ನು. ಅದು ಒಂದು ದೊಡ್ಡಾಗ್ಲಪ್ಪ ಕಾರು, ಅಷ್ಟೋ ತನಕ ಇರೋದಷ್ಟು ನೆಟ್ಟಗಿದ್ರೆ ಸಾಕು ಅನ್ನೋ ಥರ ಆಗೋಗಿದೆ. ಹಾಗಾಗಿ ತುಂಬ ಧೂಳು ಧೂಳು ಕಾರು ಮತ್ತು ಗಲೀಜಾಗಿದೆ. ನಾನು ಅದಕ್ಕೆ ಈ ಥರ ಸಕ್ಕರ್ನ ಯೂಸ್ ಮಾಡಿಬಿಟ್ಟು ಎಲ್ಲ ಸಕ್ ಮಾಡಿ ತೆಗಿತಾ ಇದ್ದೀನಿ ಫುಲ್ಲು, ಆಯಿತಾ. ಆಮೇಲೆ ನಾನು ಇನ್ನೊಂದು ಮುಖ್ಯವಾಗಿ ಹೇಳಬೇಕಾಗಿದ್ದು, ನೀವು ನನ್ನ ಕಾರು ವಾಶ್ ಕಾರ್ ಸರ್ವಿಸ್ ಅಂತ ಹಾಕಿದ್ದೀನಲ್ಲ, ಕಾರ್ ವಾಶ್ ಸರ್ವಿಸ್ ಅಂತಲೇ ಹೇಳೋದು ಅದಕ್ಕೆ. ನಾನು ಅದನ್ನು ಕಾರ್ ವಾಶ್ ಸರ್ವಿಸ್ ಅನ್ನೋದನ್ನು ತೆಗೆದ್ಬಿಟ್ಟು ಕಾರ್ ಸರ್ವಿಸ್ ಅಂತ ಹಾಕಿದ್ದೀನಿ. ಅವ್ರು ಕಾರ್ ಸರ್ವಿಸು ಕೂಡ ಮಾಡ್ತಾರೆ, ಕಾರ್ ವಾಶು ಕೂಡ ಮಾಡ್ತಾರೆ, ಕಾರ್ ವಾಶ್ ಸರ್ವಿಸ್ ಅಂತಲೂ ಇದೆ. ಸೊ ಅದು ಏನು ಕ್ಲಿಕ್ ಬೈಟ್ ಏನು ಮಾಡಿಲ್ಲ, ನಾನು ಹೇಳೋದನ್ನು ಶಾರ್ಟಾಗಿ ಹೇಳೋಕ್ಕೆ ಹೋಗಿ ಆ ಥರ ಆಗಿತ್ತು. ಇವಾಗ ನೋಡಿ, ಇಲ್ಲಿ ಈ ಥರ ನಾನು ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ. ಇನ್ನೊಂದು, ಈ ಥರ ಈ ನಮ್ಮ ಹತ್ರ ಇರುವ ವಸ್ತುಗಳನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಈ ಸೋಷಿಯಲ್ ಮೀಡಿಯಾಗಳು ತುಂಬ ಹೆಲ್ಪ್ ಮಾಡ್ತವೆ. ನಮ್ಗೆ ಎಷ್ಟೋ ಸಾರಿ ಗೊತ್ತಿರುತ್ತೆ, ಅಲ್ಲ ನಮ್ಮ ಹತ್ರ ಎಷ್ಟೋ ಸಾರಿ ಇರುತ್ತೆ ವಸ್ತುಗಳು, ಆದರೆ ಅದನ್ನು ಉಪಯೋಗಿಸೋದು ಹೇಗೆ, ಎಲ್ಲೆಲ್ಲಿ ಉಪಯೋಗಿಸ್ಕೋಬೋದು ಅಂತ ಒಂದೊಂದು ಐಡಿಯಾ ಇರಲ್ಲ. ಬಟ್ ನಾವು ಈ ಥರ ಎಲ್ಲ ಪ್ರಯೋಗ ಮಾಡ್ತಾ ಹೋದರೆ, ತಿಳ್ಕೊಳ್ತಾ ಹೋದರೆ ನಮಗದು ಯೂಸ್ ಆಗುತ್ತೆ. ಸೊ ನಿಮಗಿದು ಯೂಸ್ ಆಗುತ್ತೆ ಅಂತ ಅನಿಸ್ತಾ ಇದೆಯಾ? ಹಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮ ಹತ್ರನೂ ವ್ಯಾಕ್ಯೂಮ್ ಕ್ಲೀನರ್ ಮನೇಲಿದ್ದರೆ, ಕಾರ್ ಇದ್ದರೆ, ಕಾರು ಮತ್ತು ವ್ಯಾಕ್ಯೂಮ್ ಕ್ಲೀನರ್ನ ಕಂಬೈನ್ ಮಾಡಿ ಯೂಸ್ ತಗೋಬೋದು. ಇವಾಗ ನಾನು ಮಾಡ್ತಿದ್ದೀನಲ್ಲ ಆ ಥರ. ಸೊ ಈ ಥರ ನಾನು ಕ್ಲೀನ್ ಮಾಡಿ ಆಯಿತು ನೋಡಿ, ಇಷ್ಟು ಕ್ಲೀನ್ ಆಯಿತು. ಅದ್ರ ಮೇಲ್ಗಡೆ ಕಾರ್ಪೆಟ್ ಎಲ್ಲ ತುಂಬ ಅಂದರೆ ತುಂಬ ಧೂಳಿತ್ತು. ಹೊರಗಡೆ ತೆಗೆದು ಚೆಲ್ಲಿದ್ರೆ ಮತ್ತೆ ಹೊರಗಡೆನೂ ಗುಡಿಸು ಒಳಗಡೆನೂ ಗುಡಿಸು ಅಂತ ಡಬಲ್ ಡಬಲ್ ಕೆಲಸ ಆಗ್ತಿತ್ತು. ಅದಕ್ಕೆ ನಾನೇನು ಮಾಡಿದೆ, ಇದರಲ್ಲಿರೋ ಎಲ್ಲ ಧೂಳನ್ನ ಸಕ್ ಮಾಡಿಸಿ ತೆಗೆಸ್ಬಿಟ್ಟೆ. ಇವಾಗ ನಾನು ಬ್ಲೋ ಹಾಕಬೇಕು. ಫಸ್ಟು ಮೇಲಿಂದ ಮೇಲೆ ಅದರದೆಲ್ಲ ಡಸ್ಟ್ನ ರಿಮೂವ್ ಮಾಡ್ಕೊಬಿಡ್ಬೇಕು. ಡಸ್ಟು ಕಸ ಇರುತ್ತೆ, ತುಂಬ ಕಸ ಇರುತ್ತೆ. ಆ ಕಸ ಎಲ್ಲ ತೆಕ್ಕೊಂಡ್ಬಿಟ್ಟಾದ್ಮೇಲೆ ಇವಾಗ ನಾವು ಬ್ಲೋನ ಹಾಕಬೇಕು. ಬ್ಲೋ ಹಾಕೋದಕ್ಕೆ ಒಂದೊಂದ್ರಲ್ಲಿ ಒಂದೊಂದು ಸಿಸ್ಟಮ್ ಇರುತ್ತೆ. ಈ ನನ್ನ ಸಿಸ್ಟಮಲ್ಲಿ ಮುಂದೆಗಡೆಯಿಂದ ಸಕ್ಕಿಂಗ್ ಇದ್ದರೆ ಹಿಂದೆಗಡೆಯಿಂದ ಬ್ಲೋ ಇದೆ. ಆ ಬ್ಲೋನ ನಾನು ಹಾಕ್ತಾ ಇದ್ದೀನಿ. ಬ್ಲೋ ಹಾಕಿ ಇವಾಗ ಎಲ್ಲ ಕಡೆ ಧೂಳನ್ನ ಎಬ್ಬಿಸ್ತಾ ಇದ್ದೀನಿ. ಧೂಳು ಕಸನ ಎಬ್ಬಿಸಿ ಆದಮೇಲೆ ಮತ್ತೆ ಸಕ್ ಮಾಡಿ ಕ್ಲೀನ್ ಮಾಡ್ತೀನಿ. ಈ ಥರ 2 ಮುಂದೆ 3 ಮಾಡಬೇಕು. ಅವತ್ತು ನೀವು ನೋಡಿದ್ರಿ ಇಲ್ಲೆಲ್ಲ ಹೀಗೆ ಉಳ್ಕೊಂಡಿತ್ತು ಆ ಕಸ ಎಲ್ಲ, ಅಷ್ಟು ಕ್ಲೀನಾಗಿರಲಿಲ್ಲ. ಬಟ್ ಓಕೆ, ಆ ಥರ ಇತ್ತು. ಇವಾಗ ಕ್ಲೀನಾಗಿ ಮಾಡ್ಕೋತಾ ಇದ್ದೀನಿ ನಾನೇ. ನೋಡಿ, ಈ ಥರ ಕ್ಲೀನಾಗಿ ನಾವೇ ಫುಲ್ಲು ಬ್ಲೋ ಹಾಕ್ಕೊಂಡು ಚೆನ್ನಾಗಿ ಗಾಳಿ ಹಾಕ್ಬಿಟ್ರೆ ಎಲ್ಲ ಕಸ ಎದ್ಕೊಬಿಡುತ್ತೆ, ಧೂಳು ಎದ್ಬಿಡುತ್ತೆ. ಧೂಳು ಕಸ ಎದ್ದ ಮೇಲೆ ಅದನ್ನು ಸಕ್ ಮಾಡಿ ತೆಗೆಯೋದು ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ನಾನು ಬ್ಲೋ ಹಾಕ್ತಾ ಇದ್ದೀನಿ. ನೀವು ಕೂಡ ಬ್ಲೋ ಹಾಕ್ಕೊಂಡು ಚೆನ್ನಾಗಿ ಈ ಕಸನೆಲ್ಲ ಎಬ್ಬಿಸಿ, ಧೂಳನ್ನೆಲ್ಲ ಎಬ್ಬಿಸಿ ಆಮೇಲೆ ಸಕ್ ಮಾಡಿಸಿ ಕ್ಲೀನ್ ಮಾಡ್ಕೋಬೋದು, ಆರಾಮಾಗಿರುತ್ತೆ. ಇವನೇ ನೋಡಿ ಇಲ್ಲೇ ಕೂತ್ಬಿಟ್ಟಿದ್ದಾನೆ ಕಾರೊಳಗಡೆನೆ. ಒಳ್ಳೆ ನನಗೆ ಮಂಟಪದಲ್ಲಿ ಹಾವರಾಣಿ ಬಂತಂತೆ, ಹಾಗೇನೆ ನಮ್ಮ ಕೆಲಸ ಇಲ್ಲಿ.
ಎದ್ದೇಳು.
ಏನೋ ಆದ್ರೂ ಕೆಲಸ ಮಾಡುವಾಗ ನಾನು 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 ಅಂತ ಬಂದ್ಬಿಟ್ಟು ಎಲ್ಲ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳೋದು, ಆಮೇಲೆ ನಾನು ಮಾಡ್ತೀನಿ ಅಂತ ಇನ್ನೇನೋ ಮಾಡೋದು.
ಶಿಶಿರ್, ಒಂದ್ ನಿಮಿಷ ಇದ್ಕ. ಶಿಶಿರ್, ಒಂದ್ಸರಿ ಎದಕ್ಕ ಮಗ್ನೆ.
ನೋಡಿ ಇವಾಗ ಆ ಕಡೆ ಸರಿ ಈ ಕಡೆ ಸರಿ ಅಂತ ಅಂದ್ಕೊಂಡು ಕೆಲಸ ಮಾಡೋಷ್ಟ್ರಲ್ಲಿ ಸಾಕು ಸಾಕಾಗ್ಬಿಡುತ್ತೆ ಅರ್ಧ.
ಶಿಶಿರ್, ಎದ್ದು.
ಅದಕ್ಕೋಸ್ಕರನೇ ಸರ್ವಿಸ್ ಅವರು ಇನ್ನೆಲ್ಲರ ಹೆಲ್ಪು ನಮಗೆ ಬೇಕಾಗೋದು.
ನೋಡಿ, ಇಲ್ಲೆಲ್ಲ ಎಲ್ಲ ಮೂಗ್ ಬೇರೆ ಹರಿತಾ ಇದೆ.
ಮಕ್ಕಳನ್ನ ಇಟ್ಕೊಂಡು ಎಲ್ಲನೂ ಮಾಡ್ತೀನಿ ಅನ್ನೋಕ್ಕಾಗಲ್ಲ. ಬಟ್ ಕೆಲವೊಂದು ಸಾರಿ ಅನಿವಾರ್ಯ ಆದಾಗ, ಅರ್ಜೆಂಟ್ ಇದ್ದಾಗ ಈ ಥರ ಮಾಡ್ಕೋಬೇಕಾಗುತ್ತಲ್ಲ, ಅದಕ್ಕೆ ಮಾಡ್ತಾ ಇರೋದು.
ಎದ್ದೇಳು ಎದ್ದೇಳು, ಲಾಸ್ಟ್ ಇದು ಆಯ್ತು, ಕಸ ಎಲ್ಲ ಹೊರಗೆ.
<laughs> ಅವ್ನು ನೋಡಿದ್ರಾ, ಅವನು ಅದನ್ನು ಆನ್ ಮಾಡಿದ ತಕ್ಷಣ ಭಯ ಬಿದ್ದಿದ್ದ.
ಇಲ್ಲ, ನೀನು ಆಫ್ ಮಾಡ್ದೆ ಶಿಶಿರ್, ತಮಾಷೆ ಮಾಡ್ಬೇಡ.
ಆಮೇಲೆ ನಾನು ಮಾಡ್ತಿರುವಾಗ ಹಾಗೇನೆ ಸ್ವಿಚ್ ಆಫ್ ಮಾಡ್ಬಿಟ್ಟ.
ಸುಳ್ಳೆ, ಇವನೊಬ್ನು ಕಾಡ್ತಾ ಇದ್ದಾನೆ.
ಕೆಲಸ ಮಾಡೋದಕ್ಕೆ ಕೊಡಲ್ಲ, ತುಂಬ ತರಲೆ ಮಾಡೋದು.
ನಂಗ್ ಗೊತ್ತು ನೀನ್ ಆಫ್ ಮಾಡಿದ್ಯಾ ಅಂತ.
ತೀಟೆ ಮಾಡಿದ್ರೆ ನಂಬರ್ 1.
ನಂಗ್ ಗೊತ್ತು ನೀನ್ ಆಫ್ ಮಾಡಿದ್ಯಾ ಶಿಶಿರ್, ಪ್ಲೀಸ್ ಕಣೋ, ನಂಗೆ ತ್ರಾಸ್ ಕೊಡಬೇಡ. ನೋಡು, ನಿನ್ ಜಾಗ ಇದ್ರಲ್ಲಿ ಅಲ್ಲೂ ಆಫ್ ಮಾಡಿದ್ಯಾ, ಎರಡು ಕಡೆ ಆಫ್ ಮಾಡಿದ್ಯಾ, ಬೇಗ ಹಾಕು ಪ್ಲೀಸ್ ಕಣೋ.
ಹಬ್ಬ ಅಂತೂ ಅವನು ಇಟ್ಕೊಂಡು ಮತ್ತೆ ಆನ್ ಮಾಡಿ ಎಲ್ಲ ಸರಿಯಾಗಿ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕು ಸಾಕು ಮಾಡ್ಬಿಟ್ಟ.
ಹಾ.
ನೋಡಿ ಇಲ್ಲಿ ಹಿಂದಗಡೆ ಎಲ್ಲ ಎಷ್ಟು ಗಲೀಜಿದೆ ಅಂದರೆ, ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಕೇಕು ಗೀಕು ಏನೇನು ಸಿಗುತ್ತೆ ಅದೆಲ್ಲ ತಂದು ಹಾಕ್ಬಿಟ್ಟಿರ್ತಾನ. ಅದೇ ಅದನ್ನ ಕ್ಲೀನ್ ಮಾಡೋಷ್ಟರಲ್ಲಿ ಇದಾಗುತ್ತೆ. ಕ್ಲೀನ್ ಮಾಡಿಲ್ಲ ಅಂತಂದರೆ ಅಪ್ಪ ಅಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಗಲೀಜು ಮಾಡಿಬಿಟ್ಟಿರ್ತಾನೆ. ನನಗಂತೂ ಸಾಕು ಸಾಕಾಗೋಗುತ್ತೆ ಕ್ಲೀನ್ ಮಾಡಿ. ಅದಕ್ಕೆ ಇವಾಗ ನಾನು ಒಂಥರ ಅಯ್ಯೋ ಮನೇಲಿ ಇರುತ್ತೆ ಬಿಡು, ಧೂಳು ಇರುತ್ತೆ ಕಸಾನೂ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದ್ದೀನಿ. ಮೊದಲಿನಷ್ಟು ಕ್ಲೀನು ಕ್ಲೀನು ಅಂತ ಹೊಡ್ಕೊಳ್ಳೋದು ಆ ಥರದ್ದೆಲ್ಲ ಇವಾಗ ಕಡಿಮೆ ಆಗಿದೆ ನಂದು. ಆದರೂ ಒಂದೊಂದು ಸಾರಿ ತಲೆ ಕೆಟ್ಟಾಗ ಈ ಥರ ಮಾಡ್ಕೋಬೇಕಾಗತ್ತೆ ಫುಲ್ಲು ಕ್ಲೀನ.
ಅದಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ನೀವು ಮಾಡ್ಕೋಬೋದು ಅಂತ ತೋರ್ಸೋದಕ್ಕೆ ಈ ಲಾಗ್ ಮಾಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಓಕೆನಾ? ನೋಡಿ ಈ ಕಡೆನೂ ಇದೆ, ಎಲ್ಲ ಕಡೆ ಕ್ಲೀನಾಗಿ ತೆಗಿಯೋಷ್ಟರಲ್ಲಿ ಅಪ್ಪ ಸಾಕಬೇಕಾಯ್ತು. ಸಂಡೇ ಅಂದರೆ ಕ್ಲೀನಿಂಗ್ ಡೇ ಕಣ್ರಿ. ಸಂಡೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವಾರ ಆರಾಮಾಗಿ ನೆಮ್ಮದಿಯಿಂದ ಓಡಾಡ್ಕೊಂಡಿರ್ಬೋದು. ಒಂದೊಂದು ಸರಿ ಏನಾಗುತ್ತೆ, ಸಂಡೇ ಹೊರಗಡೆ ಹೋಗಬೇಕು, ಏನಾದರೂ ಮಾಡಬೇಕು ಅಂದರೆ ಅವತ್ತು ಸ್ಕಿಪ್ ಆಗ್ಬಿಡುತ್ತಾ. ಆಮೇಲೆ ಮತ್ತೆ ಒಂದು 15 ದಿವಸ ಅನ್ನೋಷ್ಟರಲ್ಲಿ ಅಯ್ಯೋ ಸಾಕೋ ಸಾಕು, ಹಿಂದಿನ ವಾರದ್ದು ಸೇರಿ ಡಬಲ್ ಕೆಲಸ ಬರುತ್ತೆ. ಇವಾಗ ನನಗೆ ಅದೇ ಆಗ್ತಿರೋದು. ಇದು ಕಾರು ಸುಮಾರು 2-3 ತಿಂಗಳ ಆದಂಗಾಯಿತು, ವಾಶ್ ಮಾಡಿರಲಿಲ್ಲ. ಇವಾಗ ಫುಲ್ಲು ಕ್ಲೀನ್ ಮಾಡೋಷ್ಟರಲ್ಲಿ ಸಾಕು ಸಾಕಾಯಿತು. ಇರಲಿ, ಒಂದು ಒಳ್ಳೆ ಚೆನ್ನಾಗಿ ಲಾಗ್ ಆಯಿತು ಅಂತ ಅಂದ್ಕೊಳ್ತೀನಿ. ಇದು ನೋಡಿ, ಮಕ್ಕಳು ಮೈನ್ ಕ್ರಾಫ್ಟ್ ಥರ ಕಾಣಿಸ್ತಾ ಇದೆ ನನ್ನ ಈ ಇದು ನೋಡಿ, ಹೀಗೆ ಹೇಗೆ <laughs> ಮೈನ್ ಕ್ರಾಫ್ಟಲ್ಲಿ ಯಾವುದಾದ್ರೂ ಹತ್ತಿರ ತಗೊಂಡು ಹೋದ ಹಾಗೆ ಕಾಣಿಸ್ತಾ ಇದೆ ಶಾರ್ಟ್ಸು.
ಇಲ್ಲ, ಇಲ್ಲೆಲ್ಲ ನೀರಾಡಕ್ಕಾಗತ್ತೆ ಅಂತ.
ಎಸ್, ನಾನು ಮೈನ್ ಕ್ರಾಫ್ಟ್ ಆಡ್ತಿದ್ದೀನಿ ಅಂತ ಅಂದ್ಕೊಬಿಡಿ.
ಹಾ,
ಇದು ಕಾರ್ ವಾಶು ಲೆಫ್ಟ್ ಹ್ಯಾಂಡಲ್ಲಿ ಎಲ್ಲ ಇದು ಮಾಡಿಕೊಂಡು
ತೊಳಿಯಲ್ಲ.
ಪ್ಲೀಸ್ ನಾನು ಖಾಲಿ.
ಇನ್ನೇನೋ ಒದ್ದಾಡ್ಕೊಂಡು ಮಾಡ್ತಾ ಇದ್ದೀನಿ ವಿಡಿಯೋಗಳನ್ನ, ಆಯಿತಾ?
ಅಯ್ಯ ಅಯ್ಯ, ಎದ್ಕ ನೋಡಿ, ನೀರಾಡಕ್ಕೆ ಹೆಂಗ
ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತಿದ್ದೀರಲ್ಲ, ನಿಮ್ಗೊಂದು thanks. ಇಲ್ಲಿ ನೋಡಿ, ನನಗೂ ಕೊಡಿ ನನಗೂ ಕೊಡಿ ಅಂತ ಕೈ ಮುಕ್ಕೊಂಡು ಕೇಳ್ತಿರೋದು.
ಎದ್ಕ.
ನಾನು ಸರಿ ಮಾಡ್ತೀನಿ.
ನೀರಾಡ್ಬೇಕು, ನೀರಾಡ್
ಹಾ, ನೀರಾಡ.
ಹ್ಞೂ
ಪ್ಲೀಸ್.
ಕೊಡು. ಹಾಂ, ಆಯಿತಾ?
ಓಕೆ.
ಮಕ್ಕಳು ಲೇಬರ್ ಆದಂಗೆ ಆಗೋಗುತ್ತೆ, ಚೈಲ್ಡ್ ಲೇಬರ್.
ಎಷ್ಟು ಕಸ ಆಗಿದೆ ತೋರಿಸ್ತೀನಿ ನೋಡಿ. ನನ್ನ ಕಾರಲ್ಲಿ ಎಷ್ಟು ಗಲೀಜಿತ್ತು ಅಂತ ನೋಡಿ, ಎಷ್ಟು ಗಲೀಜಿತ್ತು, ಅಷ್ಟು ಹೊರಗಡೆ ಬಂತು. ಹೊರಗಡೆ ನೀವು ನೋಡಿ ಇಲ್ಲಿ. ಹಾಂ, it's a better option Shishira. ಯಾಕೆ ಗೊತ್ತಾ, ನೀರು ಹಾಕಿದ್ರೆ ಮತ್ತೆ ಧೂಳಾಗುತ್ತೆ, ಮತ್ತೆ ಹತ್ತಿ ಕುತ್ಕೊಳ್ಳುತ್ತೆ. ಅತ್ತ ಅದು ಇಲ್ಲಿ ಕೊಡು, ಹಿಂಗೆ ಮಾಡಿದ್ರೆ ಸರಿ ಹೋಗುತ್ತೆ. ಇಲ್ತಾ ಅದು ಹಂಗೆ ಮಾಡಿದ್ರೆ ಹೋಗಲ್ಲ. ಸರಿ, ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು, ಕೊಡು ಒಂದ್ಸರಿ ತೋರಿಸ್ತೀನಿ ಕೂಡ, ತೋರಿಸ್ತೀನಿ ಕೊಡು ಮಗನೇ, ಒಂದ್ಸರಿ ಕೊಡು. ತಗ್ಬಾ ಇಲ್ಲಿ, ತೋರಿಸ್ತೀನಿ ತಗ್ಬಾ.
ಡಸ್ಟ್ ಕ್ಲೀನ್ ಆದ್ಮೇಲೆ ನೀರ್ ಹಾಕೋದು ಆ ಥರ.
ಹಾಂ, ಆ ಥರ.
ಆದ್ರೆ ನೀರ್ ಹಾಕಿದ್ಮೇಲೆ ನೀರ್ ಹಾಕಿ ಒಣಗಿದ್ಮೇಲೆ ಈ ಸ್ಕ್ರಾಚ್ ನ ಮೂವ್ ಮಾಡ್ತೀವಿ.
ಹಾಂ ಸರಿ, ಇಲ್ಲಿ ತಗ್ಬನ್ನಿ, ಕೊಡಿ ಇಲ್ಲಿ, ಕೊಡಿ ಇಲ್ಲಿ.
ಸ್ಕ್ರಾಚ್ ಮೂವ್ ಮಾಡೋಣ, ನೀರ್ ಹಾಕ್ತೀವಿ, ರಿಮೂವ್ ಮಾಡೋಣ.
ಮೂವ್ ಅಲ್ಲ, ರಿಮೂವ್. ರಿಮೂವ್ ಅಂತಂದ್ರೆ ತೆಗಿಯೋದು, ಮೂವ್ ಅಂತಂದ್ರೆ ಹೊರಗೆ ಚಲಿಸೋದು. ಇಲ್ತಾ ಇದು ಒಂದ್ಸರಿ ಬಿಡು, ಹಿಂಗಿದೆಲ್ಲ
ಹಂಗೆ ಮಾಡ್ತೀನಿ ಕೊಡು. ಐಡಿಯಾ ಕೊಡು, ಐಡಿಯಾ ಬಂತು ಬಿಡು.
ತಡಿ.
ನಾನ್ ಐಡಿಯಾ ಬಂತು, ಅದಕ್ಕೆ ನಾನ್ ಮಾಡೋದು.
ಅಯ್ಯೋ, ನಿನಗೆ ಐಡಿಯಾ ಬಂತು ನಾನು ಹೇಳ್ಕೊಟ್ಮೇಲೆ. ಹಾಂ, ಕಣ್ಣು ಹುಷಾರು ಮಾರಾಯ.
ಹಾಂ, ತಡಿ ತಡಿಯೋ ತಡಿ. ಹಾಂ, ಅತ್ಲ ಪೂರ್ತಿ ತೆಕ್ಕ. ಈ ಮಕ್ಕಳು ಇಟ್ಕೊಂಡು ಏನಾದರೂ ಒಂದು ಕೆಲಸ ಮಾಡಿಬಿಟ್ರೆ ಅದೇ ಒಂದು ಸಾಧನೆ ಕಣ್ರಿ, ಆಯಿತಾ? ಹಾಂ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ಯಾವ್ದು ಕೇಳು ನಾನು ಮಾಡ್ತೀನಿ. ಹಾಂ, ಆಯಿತಾ? ಹಾಂ ಹಾಂ, ಅಯ್ಯ ಅಯ್ಯ ಅಮ್ಮ. ಹಾಂ, ಆಯಿತು. ಕಾರ್ ಇದು ಬೇಕಪ್ಪ ಗ್ಲಾಸು, ಸೊಕಾಶ್ ಹೊಡಿ. ಹಾಂ, ಇದು ಇತ್ಲ ಬದಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಎಲ್ಲಿ?
ಹಾಂ, ಈ ಎಲ್ ಬೋರ್ಡ್ ತೆಗಿ ಅಂತಂದರೆ ಒಂದು ಕೆಲಸನೂ ಈ ಸರ್ವೀಸಿಗೆ ಕೊಟ್ಟ ಸರಿ ಮಾಡಲ್ಲ.
ಯಾವ ಎಲ್ಬೋಡು? ಯಾವ ಎಲ್ಬೋಡು?
ಹಾಂ, ಇದು ಇಲ್ಲಿ ಮೇಲೆ, ಇದು ಎಲ್ ಬೋರ್ಡ್ ಅಂತಾರೆ ಇದು.
ಯಾವ್ದನ್ನ?
ಹಾಂ, ಇದೇ ಇದೇ ಇದನ್ನ.
ಯಾವ್ದನ್ನ?
ಹಾಂ, ಸರಿನಾ? ಓಕೆನಾ? ಹ್ಞೂ, ತಾಯಿಲಿ ತಾರೋ ಇಲ್ಲಿ. ಓಯ್.
ಇಲ್ಲಿ ಚೂರು ಡಸ್ಟ್ ಇದೆ.
ಹಾಂ, ತಾ.
ಸ್ಕ್ರಾಚ್ನ ರಿಮೂವ್ ಮಾಡೋಣ.
ಹಾಂ
ನೀರ್ ಹಾಕಿ ತೊಳೆಯೋಣ.
ಹಾಂ, ತೊಳೆಯೋಣ.
ನೀರ್ ಹಾಕಿ ತೊಳೆ.
ತಾ, ನಾನು ತೊಳೆಯಕ್ಕೆ ಹೋಗಲ್ಲ, ತೊಳೆದ್ರೆ ಮತ್ತಷ್ಟು ಇದು ಗಲೀಜಾಗುತ್ತೆ. ಅದು ಕೊಡಿ ಇಲ್ಲಿ, ಒಂದ್ಸರಿ ಕೊಡು.
ನಿನ್ ನಾನು ಹಿಂಗ್.
ಹಿಂದಿನ ಕಿಟಕಿದು ಗ್ಲಾಸು ಒರೆಸ್ಬೇಕು. ಅಯ್ಯೋ, ಈ ಹುಡುಗರಿಗೆ. ಹಾಂ ಹಾಂ, ಸರಿ. ಅತ್ಲ ಬದಿಗ ಇದು ಅಂಟೆನ ಹತ್ರ ಇದ್ದು ನೋಡು, ಅಂಟೆನ ಹತ್ರ ಫುಲ್ಲು ಡಸ್ಟು. ಹಾಂ, ಅಲ್ಲಿ ನೋಡು ಎಷ್ಟು ಡಸ್ಟ್ ಇದೆ ಅಂತ. ಹಾಂ
ಎಂತ ಡಸ್ಟ್ ಅನ್ಕೊಂಡಿದ್ದು.
ಹಾಂ, ಸರಿ, ಅದಲ್ಲೇ ಇರಲಿ, ಹಾಗೆ ಇರಲಿ.
ಬಗ್ಗುತ್ತಿತ್ತು.
ಹ್ಞೂ, ಸೊ ಈ ಥರ ಒಣ ಬಟ್ಟೆಲಿ ನಾನು ಒರೆಸಿಡೋದು ಜಾಸ್ತಿ, ಯಾಕಂದರೆ ಮಳೆ ಬೀಳ್ತಾನೆ ಇರುತ್ತೆ ಇಲ್ಲಿ. ಅಯ್ಯೋ ಅಯ್ಯೋ, ಕಿರ್ಚಾಡ್ಬಿಡ್ತಾನೆ ಹಂಗೆ. ಇಲ್ಲಿ ಬರ್ತಾಗ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅಯ್ಯೋ ಬಂದ್ಬಿಟ್ಟ. ಆಯಿತಾ, ಅಂತೂ ಇಂತೂ ಮಾಡಿ ಮುಗಿಸಿದೆ.
ಇನ್ನು ಸಾಕು ಕಣೋ.
ಸಾಕು ಸಾಕು. ಹಾಂ, ಬಿಡು, ಸಾಕು ಕಣೋ. ಹಾಂ, ಸಾಕು.
ಕೊಡೋದನ್ನು ಕೊಡ.
ಹಾಂ, ಓಹೋ, ಗೊತ್ತಾಯ್ತಾ? ಟೈರ್ ಕ್ಲೀನ್ ಮಾಡೋದು ಇದು. ಅಲ್ಲೆಲ್ಲ ಸಗಣಿ ಇದೆ, ಆ ಇದೆಲ್ಲ ಸಗಣಿ ಆಯ್ತು ನಂದು. ಹಾಂ, ಏ ಬಿಡಪ್ಪ, ಕಡೆಗೆ ನಾನು ವಾಟರ್ ವಾಶ್ ಮಾಡಿಸ್ತೀನಿ, ಈಗ ಬೇಡ, ಸಾಕು.
ವಾಟರ್ ವಾಶ್ ನಾನು
ಹಾಂ,
ದುಡ್ಡು ವೇಸ್ಟ್ ಮಾಡೋದು ಬೇಡ, ನಾನೇ ಮಾಡ್ಕೊಡ್ತೇನೆ. ದುಡ್ಡು ವೇಸ್ಟ್ ಮಾಡೋದು ಬೇಡ.
ಅಯ್ಯೋ, ದುಡ್ಡು ಹೆಂಗೆ ವೇಸ್ಟ್ ಆಗುತ್ತಾ? ಕೆಳಗೆಲ್ಲ ನೀನು ಹೆಂಗೆ ನೀರು ಹಾಕೋಕ್ಕಾಗುತ್ತೆ?
ಕೆಳಗೆಲ್ಲ ನೀರ್ ಹಾಕ್ಬೋದು ನಾನು.
ಹಂಗೆ ಬರಲ್ಲ, ಕೆಳಗೆಲ್ಲ ಅಡಿಗೆಲ್ಲ ನೀರು ಹಾಕಿ ತೊಳೆಯೋಕ್ಕಾಗಲ್ಲ.
ನನಗ ಹಾಕ್ಬೋದು.
ಹಾಂ, ನೆಕ್ಸ್ಟು ಸರ್ವಿಸಿಗೆ ಬೇಕಂತೆ ಹುಡುಗರು, ಹೋಗ್ತೀಯಾ? ಹಾಂ, ಹೋಗ್ತೀಯನಾ? ಆಯಿತಾ?
ಇದು ಆಗಿಲ್ಲ.
Baby, you give me ice and fire.